ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ನಮಸ್ಕಾರ.
ವಿಮಲ ಮುನಿ ಪಾಂಚಾಲ ಚಿತ್ತಭ್ರಮೆಯನಪಹರಿಸಿದನು. ದ್ರೌಪದಿ ರಮಣಿಯಾದಳು ಹರನ ವರದಲ್ಲಿ ಪಾಂಡುತನಯರಿಗೆ. ವಿಮಲ ಮುನಿ ಪಾಂಚಾಲ ಚಿತ್ತಭ್ರಮೆಯನಪಹರಿಸಿದನು. ಪಾಂಚಾಲ ಚಿತ್ತಭ್ರಮೆಯನಪಹರಿಸಿದನು ವಿಮಲ ಮುನಿ. ದ್ರೌಪದಿ ರಮಣಿಯಾದಳು ಹರನ ವರದಲ್ಲಿ ಪಾಂಡುತನಯರಿಗೆ.
ದ್ರುಪದ ಮಹಾರಾಜನಿಗೆ ಅನುಮಾನ ಬಂದುಬಿಡ್ತು. ಹೀಗೆ 5 ಜನರಿಗೆ ವಿವಾಹ ಮಾಡಿಕೊಡೋದೆ, ಇದು ಏನು ಧರ್ಮ ಸಂಕಟ ಅನ್ನತಕ್ಕಂತಹ ಅನುಮಾನ ಬಂದಾಗ ವಿಮಲ ಮುನಿ ಅಂದರೆ ವೇದವ್ಯಾಸರು ಬಂದುಬಿಟ್ಟು ಆ ಪಾಂಚಾಲನಿಗೆ, ದ್ರುಪದ ಮಹಾರಾಜನಿಗೆ ಇರ್ತಕ್ಕಂತಹ ಆ ಸಂಶಯವನ್ನ ಪರಿಹಾರ ಮಾಡಿಬಿಟ್ಟು ದ್ರೌಪದಿಗೆ ಈ 5 ಜನರು ಕೂಡ ರಮಣರು ಅಂತಕ್ಕಂತಹ ವಿಚಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಅದಾದ ನಂತರ ಪರಮೇಶ್ವರನ ಅನುಗ್ರಹದಿಂದ 5 ಜನರಿಗೆ ದ್ರೌಪದಿಯನ್ನ ಕೊಟ್ಟು ವಿವಾಹ ಮಾಡಲಾಯಿತು ಅನ್ನೋದು ಕವಿ ಈ ಸೂಚನಾ ಪದ್ಯದಲ್ಲಿ ತಿಳಿಸ್ತಾ ಇದ್ದಾನೆ. ಕಿಂಚಿತ್ ಪೂರ್ವಕಥಾನುವಾದ. ಸ್ವಯಂವರವನ್ನ ಏರ್ಪಡಿಸಿರ್ತಕ್ಕಂತಹ ದ್ರುಪದ ಮಹಾರಾಜ ಯಾವ ಕ್ಷತ್ರಿಯರು ಕೂಡ ಆ ದ್ರೌಪದಿಯನ್ನ ಗೆಲ್ಲೋದಕ್ಕೆ ಸಾಧ್ಯವಾಗಲಿಲ್ಲ. ಕಡೆಗೆ ವೀರ್ಯ ಶುಲ್ಕ ಅಂತ ಹೇಳಿಬಿಟ್ಟು ಬಿಲ್ಲು ಹಾಗೆ ಯಂತ್ರವನ್ನ ಇಟ್ಟ. ಅದರಲ್ಲೂ ಕೂಡ ಕ್ಷತ್ರಿಯರಿಗೆ ಗೆಲ್ಲೋದಕ್ಕೆ ಸಾಧ್ಯವಾಗಲಿಲ್ಲ. ಕಡೆಗೆ ಆ ಗುರುಗಳ ಸೂಚನೆಯಂತೆ, ಪುರೋಹಿತರ ಸೂಚನೆಯಂತೆ ಬ್ರಾಹ್ಮಣರಲ್ಲಿ ಯಾರಾದರೂ ಕೂಡ ಯಂತ್ರವನ್ನ ಗೆಲ್ಲಬಹುದು ಅನ್ನತಕ್ಕಂತಹ ಡಂಗುರವನ್ನು ಸಾರಿಸೋಣ. ಧರ್ಮರಾಜ ಅರ್ಜುನನಿಗೆ ಸೂಚನೆಯನ್ನು ಕೊಟ್ಟ, ನೀನು ಹೋಗಪ್ಪ ಅಂತ ಹೇಳಿಬಿಟ್ಟು. ಅರ್ಜುನ ಅನೇಕರು ವಿರೋಧ ಮಾಡಿದಾಗ್ಯೂ ಸಹ, ಅಪಹಾಸ್ಯವನ್ನು ಮಾಡಿದಾಗ್ಯೂ ಸಹ ತಾನು ಟಿವಿಯಿಂದ ಬಂದುಬಿಟ್ಟು ಆ ಯಂತ್ರವನ್ನು ನಮಿಸಿಬಿಟ್ಟು ಯಂತ್ರವನ್ನ ಹೊಡೆದು ಕೆಡಗಿದ್ದಾನೆ. ಕೆಡಗೋಣ ಆ ದ್ರೌಪದಿಯನ್ನ ಕರ್ಕೊಂಡು ಬಂದು ಪುಷ್ಪಮಾಲೆಯನ್ನ ಬದಲಾವಣೆ ಮಾಡೋದ್ರ ಮುಖೇನ ವಿವಾಹವನ್ನ ಅಲ್ಲಿ ನೆರವೇರಿಸಿದ್ರು. ಅದಾಮೇಲೆ 60,000 ಜನ ಸೈನಿಕರು ಬಂದುಬಿಟ್ಟು ಈ ದಂಪತಿಗಳಿಬ್ಬರನ್ನು ಕೂಡ ರಕ್ಷಣೆಯ ಮುಖಾಂತರ ಪಲ್ಲಕ್ಕಿಯಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಇದು ಔಪಚಾರಿಕವಾದಂತಹ ವಿವಾಹ ಈಗಿನ್ನೂ ಆಗಿದೆ, ಸಂಬಂಧ ಮಾಲಿಕೆ ಅಂತ ಹೇಳಬಹುದು. ಅಷ್ಟು ನಡೆದಿದೆ. ಶಾಸ್ತ್ರೋಕ್ತವಾಗಿ ವಿಧಿವತ್ತಾಗಿ ಎಲ್ಲವೂ ನಡಿಬೇಕು. ಅದಕ್ಕೋಸ್ಕರವಾಗಿ ಮತ್ತೊಂದು ಕಡೆ ವಿವಾಹ ಮಂಟಪ ಸಿದ್ಧವಾಗಿದೆ. ಎಲ್ಲರೂ ಕೂಡ ಅಲ್ಲಿಗೆ ಹೋಗಿದ್ದಾರೆ. ಹೋಗೋ ಸಂದರ್ಭದಲ್ಲಿ ಎಲ್ಲರೂ ಅವರವರ ಪಾಡಿಗೆ ಹೋಗಿದ್ದಾರೆ. ಈ ಕಡೆಯಲ್ಲಿ ಇದ್ದಂತಹ ದುರ್ಯೋಧನ, ಕರ್ಣ, ಶಲ್ಯ, ಶಕುನಿ ಇವರನ್ನೆಲ್ಲ ದುರ್ಯೋಧನ ಏನು ಮಾಡಿಬಿಟ್ಟ, ನೀವೆಲ್ಲ ಏನು ಕ್ಷತ್ರಿಯರೋ ಅಥವಾ ಭಂಡರೋ ಅಂತ ಹೇಳಿಬಿಟ್ಟು ಬೈದ. ನಿಮಗೆ ಅವಮಾನ ಆಗಿಲ್ವೇ, ಈ ಅವಮಾನಕ್ಕೆ ಪ್ರತೀಕಾರ ತೀರಿಸ್ಕೊಳ್ಳೋದಿಲ್ವೇ ಅಂತ ಹೇಳಿ ಹೇಳೋಣ. ಎಲ್ಲ ಕ್ಷತ್ರಿಯರು ಕೂಡ ಬಂದ್ಬಿಟ್ಟಿದ್ದಾರೆ. ಬಂದ್ಬಿಟ್ಟು ಈ ದ್ರುಪದ ಮಹಾರಾಜನನ್ನ ಬಡಿದು ಬಿಡಬೇಕು, ನಮಗೆ ಮಾಡಿರ್ತಕ್ಕಂತಹ ಅವಮಾನಕ್ಕೆ ಆ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳಿ ಬರೋಣ. ಅವರನ್ನೆಲ್ಲರನ್ನೂ ಕೂಡ ಬ್ರಾಹ್ಮಣ ವೇಷದಲ್ಲಿ ಇದ್ದಂತಹ ಅರ್ಜುನ ಮತ್ತೆ ಭೀಮ ಇವರಿಬ್ಬರೇ ಬಂದ್ಬಿಟ್ಟು ಎಲ್ಲರನ್ನೂ ಕೂಡ ಗೆದ್ದಿದ್ದಾರೆ, ಅವರನ್ನೆಲ್ಲ ಹೊಡೆದೋಡಿಸಿದ್ದಾರೆ. ಆ ನಂತರದಲ್ಲಿ
ಕೇಳು ಜನಮೇ ಜಯ ಧರಿತ್ರಿ ಪಾಲ, ಕೌರವ ನೃಪತಿ ಪಯಣದ ಮೇಲೆ ಪಯಣದಲೈದಿ ಹೊಕ್ಕನು ಹಸ್ತಿನಾಪುರವ ಹೇಳಲೇನು. ಉಳಿದ ಖಿಳ ಧರಣಿ ಪಾಲಕರ ದುಮ್ಮಾನವನು ಹೇಳಲೇನು. ಉಳಿದ ಖಿಳ ಧರಣಿ ಪಾಲಕರ ದುಮ್ಮಾನವನು ಪಾಂಚಾಲ ದೇಶವ ಕಳೆದು ಹೊಕ್ಕರು ತಮ್ಮ ನಗರಿಗಳ.
ವೈಶಂಪಾಯನರು ಕಥೆಯನ್ನು ಹೇಳ್ತಾ ಇದ್ದಾರೆ. ಜನಮೇಜಯ ಕೇಳು, ಈ ಅರ್ಜುನ ಮತ್ತೆ ಪಾಂಡವರು ಮಹಾಪರಾಕ್ರಮದಿಂದ ಹೋರಾಡಿಬಿಟ್ಟು ಎಲ್ಲರನ್ನೂ ಕೂಡ ಹೊಡೆದೋಡಿಸ್ಬಿಟ್ರು, ಎಲ್ಲರನ್ನೂ ಸೋಲಿಸೋಣ.
ಆಮೇಲೆ ಈ ಕೌರವ ನೃಪತಿ ಅವನು ಹೇಳ್ದ, ಈ ಬ್ರಾಹ್ಮಣರನ್ನ ಎದುರಿಟ್ಕೊಂಡ್ಬಂದ್ಬಿಟ್ಟು ಯುದ್ಧಕ್ಕೆ ಬಂದಿದ್ದಾರೆ, ಹಾಗಾಗಿ ಬ್ರಹ್ಮಹತ್ಯಾ ದೋಷ ಬರುತ್ತೆ ಅಂತ ಕರ್ಣ ಅಂದ. ಆ ಕರ್ಣ ಹೇಳಿರ್ತಕ್ಕಂತಹ ಮಾತನ್ನ ಪುಷ್ಟೀಕರಿಸಿಬಿಟ್ಟು ದುರ್ಯೋಧನನು ಕೂಡ ಹೇಳ್ದ, ಹೌದೌದು, ಅವನು ಹೇಳಿರ್ತಕ್ಕಂತಹ ಮಾತಲ್ಲಿ ಯಾವುದೇ ಸಂಶಯವಿಲ್ಲ. ಯಾಕೆ ಸುಮ್ಮನೆ ಈಗ ಬ್ರಾಹ್ಮಣರನ್ನು ಹೊಡೆಯೋದು? ಆ ಹೊಡೆದ ಮೇಲೆ ಅವರು ಸತ್ಯ ಸಾಯ್ತಾರೆ, ನಮ್ಮ ಪರಾಕ್ರಮಕ್ಕೆ ಅವರು ನಿಲ್ಲೋದಿಲ್ಲ, ಅವರು ಸಾಯ್ತಾರೆ. ಸಾಯಿಸಿದ್ರೆ ಬ್ರಹ್ಮಹತ್ಯಾ ದೋಷ ಬರುತ್ತೆ. ಆದ್ದರಿಂದ ಆ ಬ್ರಹ್ಮಹತ್ಯಾ ದೋಷವನ್ನು ಈಗ ಹೊತ್ಕೊಳ್ಳೋದು ಬೇಡ, ನಾವು ಹೊರಟೋಗೋಣ. ನಮ್ಮ ಸೇಡು ತೀರಿಸ್ಕೊಳ್ಳೋಕ್ಕೆ ಏನು ಇವತ್ತೇ ಆಗಬೇಕು ಅಂತೇನಿಲ್ಲ, ನಾವೆಲ್ಲ ಒಟ್ಟು ಸಮಬಲ ಪರಾಕ್ರಮಶಾಲಿಗಳನ್ನೆಲ್ಲ ಸೇರಿಸ್ಕೊಂಡು ಆಮೇಲೆ ಬಂದು ಇವನ ಗ್ರಹಚಾರವನ್ನು ಬಿಡಿಸೋಣ ಅಂತ ಎಲ್ಲ ಯೋಚನೆಯನ್ನು ಮಾಡಿ ಆ ಕೌರವ ನೃಪತಿ ತನ್ನ ಆ ಪರಿವಾರದವರು ಯಾರ್ಯಾರಿದ್ರು ಅವರನ್ನೆಲ್ಲರನ್ನೂ ಕೂಡ ಕರ್ಕೊಂಡು ಬನ್ನಿ ಹೋಗೋಣ ಅಂತ ಹೇಳಿಬಿಟ್ಟು ಅವರೆಲ್ಲ ಹಸ್ತಿನಾಪುರಕ್ಕೆ ತಮ್ಮ ತಮ್ಮ ಬೇರೆ ಬೇರೆ ರಾಜ್ಯಕ್ಕೆ ಪ್ರಯಾಣದ ಮೇಲೆ ಪ್ರಯಾಣವನ್ನ ಬೆಳೆಸಿ ಒಟ್ಟು ಬದುಕಿದ್ರೆ ಸಾಕು ಅಂತ ಹೇಳಿ, ಅದಕ್ಕೆ ಪಯಣದ ಮೇಲೆ ಪಯಣ ಅಂತ ಓಡಿದ್ದಾರೆ ಅರ್ಜುನನ ಆ ಬಾಣಗಳಿಗೆ. ಆದ್ರೆ ಹೇಳ್ತಾ ಇರೋದ್ ಮಾತ್ರ ಬ್ರಹ್ಮಹತ್ಯಾ ದೋಷ ಬಂದ್ಬಿಡುತ್ತೆ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಅಂತ ಅವಮಾನವಾಗಿ ಬಿಡುತ್ತೆ, ಬೇರೆಯವರು ಏನಪ್ಪಾ ಆ ಬ್ರಾಹ್ಮಣನನ್ನು ಹೊಡೆಯಕ್ಕಾಗ್ಲಿಲ್ವೇ ಅಂತ ಕೇಳ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿ ಹೇಳ್ಬಿಟ್ಟು ಪಲಾಯನವನ್ನ ಮಾಡಿದ್ರು. ಪ್ರಯಾಣದ ಮೇಲೆ ಪ್ರಯಾಣವನ್ನ ಮಾಡ್ತಾ ಅಂತೂ ಇಂತೂ ಹಸ್ತಿನಾಪುರವನ್ನ ಧರ್ಮರಾಜ, ಕರ್ಣ ಇವರೆಲ್ಲರೂ ಕೂಡ ತಲುಪಿಕೊಂಡ್ರು. ಇವರೇ ಇಷ್ಟು ಒದ್ದಾಡಿದ ಮೇಲೆ ಇನ್ನು ಉಳಿದಂತಹ ರಾಜರ ಕಥೆ ಏನ್ ಹೇಳೋದು ಅಂತ ಕೆಲವೊಬ್ರು ಅಲ್ಲಿ ಉಳ್ಕೊಂಡಿದ್ರು, ಯುದ್ಧವನ್ನ ಮಾಡ್ಲಿಲ್ಲ, ಅವ್ರ ಬಿಲ್ಲನ್ನು ಎತ್ತೋದಕ್ಕೂ ಹೋಗ್ಲಿಲ್ಲ, ಯುದ್ಧವನ್ನು ಕೂಡ ಮಾಡ್ಲಿಲ್ಲ. ಆಗ ಅವ್ರು ಕೇಳಿದ್ನಂತೆ, ಏನು ಸ್ವಾಮಿ ನೀವು ಇದಕ್ಕೂ ಬರ್ಲಿಲ್ಲ ಯುದ್ಧಕ್ಕೂ ಬರ್ಲಿಲ್ಲ, ತಮ್ಮ ನಿಲುವೇನು ನಂಗೆ ಅರ್ಥ ಆಗ್ಲಿಲ್ಲ ಅಂತ ಯಾರೋ ಕೇಳಿದ್ರಂತೆ. ಅದಕ್ಕಂದ ಗೊತ್ತು ಕಣ್ರಿ, ಇದು ಹುಳಿ ದ್ರಾಕ್ಷಿ ಅಂತ. ಆ ನರಿ ಕಥೆ ಹೇಳ್ತಾರಲ್ಲ, ನರಿ ಬಹಳಷ್ಟು ಸತಿ ಪ್ರಯತ್ನ ಮಾಡಿ ಕಡೆಗೆ ಈ ದ್ರಾಕ್ಷಿ ಹುಳಿ ಅಂತ ಹೇಳಿ ಹೋಯ್ತಂತೆ. ಆದ್ರೆ ಇವನ್ ಹೇಳ್ತಾ ಇದ್ದಾನೆ, ನನಗೆ ಮೊದ್ಲೇ ಗೊತ್ತಿತ್ತು ಹುಳಿ ದ್ರಾಕ್ಷಿ ಇದು, ಅಯ್ಯ ಈ ದ್ರೌಪದಿ ನಮಗೆ ಇಟ್ಟಿರೋದೇ ಅವಮಾನ ಮಾಡೋದಕ್ಕೋಸ್ಕರವಾಗಿ, ಹಾಗಾಗಿ ನಾನು ದುಷ್ಟರನ್ ಕಂಡ್ರೆ ದೂರ ಇರು ಅಂತ ಹೇಳುತ್ತೆ, ನಾನ್ ನೋಡಕ್ ಬಂದಿದ್ದೆ ಅಷ್ಟೇ ಇಲ್ಲಿ ಅಂತ ಹೇಳಿಬಿಟ್ಟು ಅವನು ಹೇಳ್ದ. ಹಾಗೆ ಅನೇಕ ರಾಜರು ಕೂಡ ಒದ್ದಾಡ್ಕೊಂಡು ಅಂತೂ ಇಂತೂ ತಮ್ಮ ತಮ್ಮ ರಾಜ್ಯಗಳನ್ನ ತಲುಪಿದ್ದಾರೆ. ಹೇಳ್ತಾ ಇದ್ದಾರೆ, ಭೀತಿ ಹರಿದುದು.
ಭೀತಿ ಹರಿದುದು ರಾಯದಳ ಸಂಘಾತ ಸರಿದುದು, ಮತ್ತೆ ಸುಜನ ವ್ರಾತ ನೆರೆದುದು ಮೆರೆದುದು ಅವನಿ ದೇವರಗ್ಗಳಿಕೆ. ವಾತಜನು ಮರಗೊಂಬಿನಲಿ ಮಾರಾತನನು ಮನ್ನಿಸಿ, ವಾತಜನು ಮರಗೊಂಬಿನಲಿ ಮಾರಾತನನು ಮನ್ನಿಸಿ, ಕುಲಾಲನಿಕೇತನಕ್ಕೆ ಬಂದೆರಗಿದನು ಧರ್ಮಜನ ಚರಣದಲ್ಲಿ.
ಸರಿ, ಅರ್ಜುನ ಭೀಮ ಪರಾಕ್ರಮದಿಂದ ಎಲ್ಲ ಕ್ಷತ್ರಿಯರನ್ನು ಕೂಡ ಅಟ್ಟಿಸ್ಕೊಂಡು ಹೋಗಿಬಿಟ್ಟು ಸೋಲಿಸೋಣ. ಇಲ್ಲಿ ಇದ್ದಂತಹ ಬೇರೆ ಬೇರೆ ಬ್ರಾಹ್ಮಣರು ಈ 60,000 ಜನ ಸೈನಿಕರನ್ನ ಏಕಕಾಲದಲ್ಲಿ ಮುತ್ತಿಗೆ ಹಾಕಿದ್ರಲ್ಲ ಈ ದುರ್ಯೋಧನನ ಸೈನಿಕರು, ಅವರೆಲ್ಲ ಹೆದರು ಬಿಟ್ಟಿದ್ರು, ಅಯ್ಯೋ ಏನೋ ಆಗಿಬಿಡ್ತು ಅಂತ ಹೇಳಿಬಿಟ್ಟು ಅವರೆಲ್ಲರೂ ಕೂಡ ಸಮಾಧಾನ ಮಾಡಿಕೊಂಡ್ರು. ದ್ರುಪದ ಮಹಾರಾಜನು ಕೂಡ ಈಗಿನ್ನೂ ಮಗಳಿಗೆ ಮದುವೆ ಮಾಡಿದ್ದೆ, ಇದು ಎಂತಹ ಪರಿಸ್ಥಿತಿ ಬಂದ್ಬಿಡ್ತು ನನಗೆ, ಇಲ್ಲಿ ಇನ್ನು ಮುಂದೆ ಇನ್ನೇನಾಗುತ್ತೋ ಅಂತ ಹೆದರಿದ್ದ. ಈ ಎಲ್ಲ ಆ ಕ್ಷತ್ರಿಯರನ್ನೆಲ್ಲ ಹೊಡೆದು ಓಡಿಸೋಣ, ಅವರೆಲ್ಲರಿಗೂ ಕೂಡ ಭಯ ಹೋಗಿದೆ. ಸಭೆಯಲ್ಲಿ ಎಲ್ಲರಿಗೂ ಕೂಡ ಅಂತೂ ಬಂದಂತಹ ಆ ಕಂಟಕ ತಪ್ಪುತ್ತಲ್ಲ, ಒಂದು ಅನಾಹುತ ನಡೀತಾ ಇತ್ತು, ಅದೆಲ್ಲ ಸರಿ ಹೋಯ್ತಲ್ಲ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಸಮಾಧಾನ ಮಾಡಿಕೊಂಡ್ರು. ಮತ್ತೆ ಸುಜನೌರಾತ ನೆರೆದುದು, ಮತ್ತೆ ಎಲ್ಲ ಸಜ್ಜನರು ಕೂಡ ಎಲ್ಲ ಬಂದಿದ್ದಾರೆ, ಅಲ್ಲೆಲ್ಲ ಸೇರಿದ್ದಾರೆ, ವಿವಾಹ ಮಂಟಪದ ಬಳಿ ಬಂದು ಸೇರಿದ್ರು. ಮರೆದುದು ಅವನೀದೇವರ ಅಗ್ಗಳಿಕೆ. ಅಲ್ಲೆಲ್ಲರೂ ಕೂಡ ಅವನೀದೇವರು ಭೂಸುರರು ಅಂದ್ರೆ ಬ್ರಾಹ್ಮಣರು ನಾವು ಹೆಚ್ಚು ಅಂತ ಹೇಳಿಬಿಟ್ಟು ಎಲ್ಲ ಹೊಗಳ್ಕೊಳ್ತಾ ಇದ್ದಾರೆ. ಅಂತೂ ಬ್ರಾಹ್ಮಣರಿಗೆ ಈ ದ್ರೌಪದಾದೇವಿ ಒಲದ್ಲು ಅಂತ ಹೇಳಿಬಿಟ್ಟು ಬಹಳ ಸಂತೋಷವನ್ನು ಪಡ್ತಾ ಇದ್ದಾರೆ. ಕ್ಷತ್ರಿಯರಿಗಾಗ್ಲಿಲ್ಲ, ಎಂತೆಂತಹ ವೀರರು ಆ ಬಿಲ್ಲನ್ನ ಮೈ ಮೇಲೆ ಕೆಡವ್ಕೊಂಡ್ರು, ಇನ್ನೆಷ್ಟೋ ಜನಕ್ಕೆ ಬಿಲ್ಲನ್ನ ಅಲ್ಲಾಡಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಅಂತಹ ಬಿಲ್ಲನ್ನ ಎತ್ತಿದ್ದಾನೆ ನಮ್ಮ ಒಬ್ಬ ಬ್ರಾಹ್ಮಣ ಭಟು. ಎತ್ತಿದ್ದಲ್ದೇನೆ ಯಂತ್ರವನ್ನು ಕೆಡವು ಬಿಟ್ಟು ಆ ದ್ರೌಪದಿಯನ್ನ ಮದುವೆ ಮಾಡಿಕೊಂಡ. ಒಂದು ನಾವು ಬ್ರಾಹ್ಮಣರು ಯಾವುದ್ರಲ್ಲಿ ಕಾಲಿಟ್ರು ಅದರಲ್ಲಿ ನಮಗೆ ಹೆಗ್ಗಳಿಕೆ ಉಂಟೇ ಉಂಟು, ನಾವು ಶ್ರೇಷ್ಠರು ಅನ್ನೋದನ್ನ ತೋರಿಸ್ಕೊಳ್ತಾ ಇದ್ದೀವಿ ಅಂತ ಹೇಳಿ ಅಲ್ಲಲ್ಲೇ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಈ ಕಡೆ ವಾತಜನು ಮರಗೊಂಬಿನಲ್ಲೇ ಮಾರಾತರನು ಮನ್ನಿಸಿ ಅಂತ ಯಾರೋ ಪ್ರತಿರೋಧವನ್ನು ಮಾಡ್ತಾ ಇದ್ರು. ಮುಂಚೆ ಶಲ್ಯನನ್ನು ಹೊಡೆದೋಡಿಸ್ದ, ಆಮೇಲೆ ಇನ್ನು ಯಾರ್ಯಾರು ಪ್ರತಿಭಟನೆಯನ್ನು ಮಾಡಿದ್ರೋ ವಿರೋಧವನ್ನು ಮಾಡಿದ್ರೋ ಅವರೆಲ್ಲರನ್ನೂ ಕೂಡ ದೊಡ್ಡ ಮರದ ದಿಮ್ಮಿಯನ್ನು ತೆಗೆದುಕೊಂಡಂತಹ ಭೀಮ ಒರೆಸಿಬಿಟ್ಟು ಅವರನ್ನೆಲ್ಲರನ್ನೂ ಕೂಡ ಹಿಮ್ಮೆಟ್ಟಿಸಿದ್ದಾನೆ. ಅವರೆಲ್ಲ ಓಡ್ ಹೋದ ಮೇಲೆ ಆ ಮರವನ್ನ ಬಿಸಾಕ ಬಿಟ್ಟು ತಾವು ಹಿಂದಿನ ದಿವಸ ಬಂದು ಉಳ್ಕೊಂಡಂತಹ ಆ ಕುಂಬಾರನ ಮನೆ, ಕುಲಾಲನ ಮನೆಗೆ ಬಂದು ಬಿಟ್ಟು ಧರ್ಮರಾಜನನ್ನ ನೋಡ್ಬಿಟ್ಟು ಅಣ್ಣ ಅಂತ ಹೇಳಿಬಿಟ್ಟು ನಮಸ್ಕಾರ ಮಾಡ್ದ. ಈ ಕಡೆ ಕಾಯ್ತಾ ಇದ್ದ ಧರ್ಮರಾಜ, ಯಾಕಿನ್ನೂ ಭೀಮ ಬಂದಿಲ್ಲ, ಅರ್ಜುನ ಬಂದಿಲ್ಲ, ಏನಾಯ್ತೋ ಏನೋ ಅಲ್ಲಿ ಅಂತ ಹೇಳ್ಬಿಟ್ಟು ಯೋಚನೆಯನ್ನು ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ಸರಿಯಾಗಿ ಭೀಮ ಬಂದು ಬಿಟ್ಟು ಆ ಧರ್ಮರಾಜನಿಗೆ ನಮಸ್ಕಾರವನ್ನು ಮಾಡಿಬಿಟ್ಟು ನಡೆದದ್ದನ್ನೆಲ್ಲ ಹೇಳ್ದ. ಈ ಕಡೆ
ಇತ್ತಲರ್ಜುನ ನಿನ ಸುತನ ಬೆಂಬತ್ತಿ ಮರಳಿದನು, ಅವನಿ ಪಾಲರ ಮುತ್ತಿಗೆಯ ತೆಗೆಸಿದನು ಜಯಲಕ್ಷ್ಮಿಯ ಕಟಾಕ್ಷದಲ್ಲಿ. ಮತ್ತರಾಯರ ಬೆನ್ನ ಕಪ್ಪವನೆತ್ತಿದುತ್ಸಾಹ ವದನದಲ್ಲಿ ಹೊಗರೆತ್ತಿ ದಕ್ಷಿಯ ಹೊಳಹಿನಲಿ ಹೊಕ್ಕನು ನೃಪಾಲಯವ.
ಈ ಕಡೆಯಲ್ಲಿ ಅರ್ಜುನ ಕರ್ಣನನ್ನ ಬೆಂಬತ್ತದ, ಬೆಂಬತ್ತು ಬಿಟ್ಟು ಅಟ್ಟಿಸ್ಕೊಂಡು ಹೋದ. ಅವನನ್ನ ಮಹಾಪರಾಕ್ರಮದಿಂದ ಸೋಲಿಸ್ದ. ಕರ್ಣನು ಕೂಡ ಹೆದರುಕೊಂಡು ಹಿಮ್ಮೆಟ್ಟು ಬಿಟ್ಟ. ಅವನನ್ನ ಬೆಂಬಲಿಸೋದಕ್ಕೋಸ್ಕರ ಯಾರ್ಯಾರು ಬಂದಿದ್ರು ಅವರನ್ನು ಬಿಡದೇನೆ ಅರ್ಜುನ ಅಟ್ಟಿಸ್ಕೊಂಡು ಹೋಗಿಬಿಟ್ಟು ಅವರನ್ನೆಲ್ಲರನ್ನೂ ಕೂಡ ಸೋಲಿಸಿ ಮುತ್ತಿಗೆಯ ತೆಗೆಸಿದನು ಜಯಲಕ್ಷ್ಮಿಯ ಕಟಾಕ್ಷದಲ್ಲಿ ಅಂತ. ಮೊದಲು ಬಿಲ್ಲನ್ನ ಎತ್ತಿರ್ತಕ್ಕಂತಹ ಅರ್ಜುನ ದ್ರೌಪದಿಯನ್ನ ವಿವಾಹ ಮಾಡಿಕೊಂಡ. ಅಲ್ಲಿ ಆ ಅರ್ಜುನನ ಸೌಂದರ್ಯ, ಆ ರೂಪ ಒಂದು ರೀತಿಯಾದಂತಹ ಸೊಬಗು. ಎರಡನೇದಾಗಿ ಜಯಲಕ್ಷ್ಮಿಯನ್ನ ಆ ಕಟಾಕ್ಷದಲ್ಲಿ ವರಿಸಿದನು ಅಂತ. ಜಯಲಕ್ಷ್ಮಿಯನ್ನ ಅವನು ಗೆದ್ದಿದ್ದಾನೆ. ಆ ಕೌರವರನ್ನ, ಕರ್ಣ ಎಲ್ಲರನ್ನೂ ಸೋಲಿಸೋದರ ಮುಖೇನ ಜಯಲಕ್ಷ್ಮಿಯ ಕಟಾಕ್ಷದಲ್ಲಿ ಮುತ್ತಿಗೆಯನ್ನ ತೆಗೆಸ್ದ. ದ್ರುಪದ ಮಹಾರಾಜನ ಪಾಂಚಾಲ ದೇಶಕ್ಕೆ ಹಾಕಿರ್ತಕ್ಕಂತಹ ಮುತ್ತಿಗೆಯನ್ನ ಜಯಲಕ್ಷ್ಮಿಯ ಕಟಾಕ್ಷದಲ್ಲಿ ಎಲ್ಲವನ್ನೂ ಕೂಡ ತೆಗೆಸಿದ್ದಾನೆ. ಆ ನಂತರ ರಾಯರ ಬೆನ್ನ ಕಪ್ಪವನೆತ್ತಿದು ಅಂತ. ರಾಯರು ಕ್ಷತ್ರಿಯರು ಯಾವತ್ತೂ ಕೂಡ ಯುದ್ಧದಲ್ಲಿ ರಣಾಂಗಣದಲ್ಲಿ ಶತ್ರುಗಳಿಗೆ ಬೆನ್ನನ್ನು ತೋರಿಸ್ಕೂಡ್ದು. ಆದರೆ ಅರ್ಜುನನ ಈ ಪರಾಕ್ರಮಕ್ಕೆ, ಈ ದಿನದ ಹೋರಾಟಕ್ಕೆ ಒಬ್ಬನೇ, ಇನ್ನೊಬ್ಬರ ಸಹಾಯವಿಲ್ಲ, ಏಕಮೇವ ದ್ವಿತೀಯ, ಅವನೊಬ್ಬನೇ ನಿಂತ್ಕೊಂಡ್ಬಿಟ್ಟು ಎಲ್ಲರನ್ನೂ ಕೂಡ ಸೋಲಿಸಿದ್ದಾನೆ. ಆ ಕ್ಷತ್ರಿಯರೆಲ್ಲರೂ ಕೂಡ ಬೆನ್ನನ್ನು ತೋರಿಸ್ಬಿಟ್ರಂತೆ. ಬೆನ್ನಿನ ಕಪ್ಪವನ್ನ, ಕಪ್ಪ ಕಾಣಿಕೆಯನ್ನ ಪಡೆದುಕೊಳ್ಳೋದ್ರ ಮುಖೇನ ಈ ರೀತಿಯಾಗಿ ಪರಿಪರಿಯಾಗಿ ಅರ್ಜುನ ತನ್ನ ಕಾಂತಿಯನ್ನ ಹೆಚ್ಚಿಸ್ಕೊಂಡ್ಬಿಟ್ಟು ಅವನು ಬಹಳ ಉತ್ಸಾಹದಿಂದ ಮತ್ತೆ ನೃಪಾಲಯವ ಹೊಕ್ಕನು. ಆ ವಿವಾಹ ಮಂಟಪ ಎಲ್ಲಿ ಇತ್ತೋ ಆ ಜಾಗಕ್ಕೆ ಅರ್ಜುನ ಬಂದಿದ್ದಾನೆ. ಅಲ್ಲಿ ಸೇರಿರ್ತಕ್ಕಂತಹ ಭೂಸುರವ್ರಾತ ಎಲ್ಲ ಬ್ರಾಹ್ಮಣ ದೇವರು ಹೇಳ್ತಿದ್ದಾರೆ, ಈತನ ಉದಯದೊಳಿಂದು ಭೂಸುರ ಜಾತಿಗೆ ಅಗ್ಗಳಿಕೆ ಅಂತ ಆಯ್ತು. ಅಗ್ಗಳಿಕೆ. ಇವನು ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದ ಕಾರಣಕ್ಕೆ ಇಡೀ ಬ್ರಾಹ್ಮಣರಿಗೆ ಅಂತೂ ಒಟ್ಟಲ್ಲಿ ಕೀರ್ತಿ ಬಂತಪ್ಪ. ಯಾವ ಕ್ಷತ್ರಿಯರಿಗೂ ಆಗದೇ ಇರತಕ್ಕಂತಹ ಮಹಾ ಸಾಹಸ ಕಾರ್ಯವನ್ನ ಈ ಬ್ರಾಹ್ಮಣ ಹುಡುಗ ಮಾಡಿದಾನೆ, ಭಲ ಭಲ ಶಭಾಸ್ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಅವರನ್ನ ಹೊಗಳ್ತಾ ಇದ್ದಾರೆ. ಅಂತಹ ಅರ್ಜುನ ಆ ಸಭಾ ಮಧ್ಯದಲ್ಲಿ ಬಂದು.